ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ದಿನ ಏನದ ಒಂದು ವಿಶೇಷವಾದ ಲಡ್ಗಿ ಉಂಡಿದು ನಾ ರೆಸಿಪಿ ತೋರಿಸ್ಲಕತ್ತೀನಿ. ಇದೇನದನ್ನ ಈಗ ಮದ್ವೆ ಸೀಸನ್ನು, ಮುಂಜ್ವಿ ಸೀಸನ್ ಇರ್ತದೆ, ಆಮೇಲೆ ಎಲ್ಲಾರ ಮನೆಯೊಳಗೆ ಫಂಕ್ಷನ್ ಇರ್ತಾವ. ಈ ಮದ್ವೆ ಮುಂಜ್ವಿ ಇದ್ದಾಗ ದೇವ್ರ ಊಟಕ್ಕೆ ಏನದ ಇವನ್ ಮಾಡಬೇಕಾಗ್ತದೆ. ಭಾಳ ಅಂದ್ರೆ ಭಾಳ ರುಚಿ ಆಗ್ತಾವೆ. ಮಾಡೋದು ಈಜಿ ಮೆಥಡ್ ಮೆಥಡ್ನೊಳಗೆ ನಾ ಹೆಂಗೆ ಮಾಡೋದು ಅಂಬೋದನ್ನ ಈ ವಿಡಿಯೋದೊಳಗೆ ತೋರಿಸ್ಲಕತ್ತೀನಿ. ನೋಡ್ಕೊಂಬರೋಣ ಇದನ್ನ ಹೆಂಗೆ ಮಾಡಿದೆ, ಏನೇನು ಸಾಮಗ್ರಿ. ನಾ ಒಂದು ಬುಟ್ಟಿಗೆ ಒಂದು ಕಪ್ನಷ್ಟು ಗೋಧಿ ಹಿಟ್ಟು ತೊಗೊಂಡೀನಿ. ಇದೇನದ ಗೋಧಿ ಹಿಟ್ಟದ, ಇದನ್ನ ಹಾಕೊಳಕತ್ತೀನಿ ಇಲ್ಲಿ. ಇದಕ್ಕೆ ಒಂದು ಚಮಚದಷ್ಟು ಕಡಲೆ ಹಿಟ್ಟು ಹಾಕೊಂಡಿದ್ದೀನಿ. ನೀವು ಯಾವುದೇ ಮೆಜರ್ಮೆಂಟ್ ತೊಗೋಬೋದು, ಬಟ್ಲ, ಕಪ್ಪು, ವಾಟ್ಗ ತೊಗೋಬೋದು. ಅದ್ರಲ್ಲಿ ಏನದ ಒಂದು ಕಪ್ಪು ಗೋಧಿ ಹಿಟ್ಟು ಹಾಕೊಂಡ್ರೆ ಒಂದು ಚಮಚದಷ್ಟು ಏನದ ಇಲ್ಲೇ ಕಡಲೆ ಹಿಟ್ಟು ಹಾಕೊಳಕತ್ತೀನಿ. ಇದಕ್ಕೆ ನೋಡ್ರಿ ಒಂದು ಚಮಚದಷ್ಟು ಏನದ ತುಪ್ಪ ಹಾಕ್ಲಿಕತ್ತೀನಿ. ಒಂದು ಚಿಟಿಕೆ ಅಷ್ಟು ಅರ್ಶಿನ ಪುಡಿ ಹಾಕೋಣ. ಮೊದ್ಲಿಗೆ ಏನದ ಇದನ್ನೊಮ್ಮೆ ಮಿಕ್ಸ್ ಮಾಡ್ಕೋಣ. ಕಡಲೆ ಹಿಟ್ಟು ಗೋಧಿ ಹಿಟ್ಟು ಇರ್ತದೆ ಮತ್ತು ತುಪ್ಪ ಎಲ್ಲ ಕಡೆ ಹತ್ತೋಂಗ ಹಿಟ್ಟೇನದ ಮಿಕ್ಸ್ ಮಾಡ್ಕೋಣ. ಇಲ್ಲೇ ಕಲಸ್ಲಿಕ್ಕೆ ನಾ ಏನದ ಹಾಲು ಮತ್ತು ನೀರು ತೊಗೊಂಡಿನಿ. ಹಾಲು ನೀರಿನೊಳಗೆ ಸ್ವಲ್ಪ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿನಿ. ಈಗ ಇದನ್ನು ಸ್ವಲ್ಪ ಸ್ವಲ್ಪ ಹಾಕೋತ ಕಲಿಸ್ಕೋಣ. ಇದು ನೋಡ್ರಿ, ಇದೇನದ ಚಪಾತಿ ಹಿಟ್ಟು ಕಲ್ಸ್ಕೋತಿಲ್ಲ, ಅದಕ್ಕಿಂತ ಸ್ವಲ್ಪ ಅಳಕ್ಕೆ ಕಲ್ಸ್ಬೇಕಂದ್ರೆ ಹೋಳಿಗೆ ಹಿಟ್ಟಿನಂಗಲ್ಲ, ಚಪಾತಿ ಹಿಟ್ಟು ಏನು ಮೃ ಮೃದುವಾಗಿ ಕಲ್ಸ್ಕೋತೀವಿ ನಾವು, ಅದಕ್ಕಿಂತ ಇನ್ನೂ ಸ್ವಲ್ಪ ಮೃದುವಾಗಿ ಕಲ್ಸ್ಬೇಕಂದ್ರೆ ಈ ಹದಕ್ಕೆ ಕಲ್ಸ್ಕೋಬೇಕು ನೋಡ್ರಿ. ಇಷ್ಟ ಆಗ್ಬೇಕಿದೆ. ಭಾಳ ಅಳಕ್ಕೂ ಆಗಬಾರ್ದು, ಆದ್ರೆ ಭಾಳ ಗಟ್ಟಂತೂ ಇರಬಾರ್ದು. ಇದು ಸ್ವಲ್ಪ ಏನದ ಮೃದುವಾಗೇ ಇರಬೇಕು. ಈಗ ಇದನ್ನ ಏನದ ಒಂದು ಹತ್ತು ನಿಮಿಷ ಇದನ್ನ ನೆನೆಲಿಕ್ಕೆ ಬಿಡೋಣ ಅಂತ. ಇಲ್ಲೇ ಮ್ಯಾಲ ಮುಚ್ಚಿ ಒಂದು ಹತ್ತು ನಿಮಿಷ ಏನದ ನೆನೆಲಿಕ್ಕೆ ಬಿಡೋಣ ಇದನ್ನ. ಇದು ಹಿಟ್ಟು ನೋಡ್ರಿ, ನೆನೆಸಿಟ್ಟು ಹತ್ತು ನಿಮಿಷ ಆತು ನೋಡ್ರಿ, ಚಲೋ ನೆಂದದ. ಇಲ್ಲ ನಿಮ್ಗೆ ಲಡ್ಗಿ ಮಾಡೋದೇನದ ಅಗ್ದಿ ಈಜಿ ಮೆಥಡ್ನಾಗ ತೋರಿಸ್ಲಿಕತ್ತೀನಿ. ಇದೇನದ ಚಕ್ಲಿ ಒತ್ತಳದ. ಚಕ್ಲಿ ಒತ್ತಳಕ್ಕೆ ನಾವು ದೊಡ್ಡದೇನು ಸೇವ್ ಮಾಡ್ತಿರ್ತೀವಲ್ಲ, ದೊಡ್ಡ ಕಣ್ಣಿಂದ ಇದನ್ನ ತೊಗೋಬೇಕಾಗ್ತದೆ, ಅಗ್ದಿ ಸಣ್ಣದಲ್ಲ ಇದನ್ನ ತಗೋ. ಮೊದಲೆಲ್ಲ ಏನದ ಹೊಸದು ಮಾಡ್ತಿದ್ರು, ಅದನ್ನು ತೋರಿಸ್ತೀನಿ ಹೊಸದು ಹೆಂಗೆ ಮಾಡೋದು ಕಲ್ ಮೇಲೆ ಅಂಥೇಳಿ. ನಾವೀಗ ಈಜಿ ಮೆಥಡ್ನೊಳಗಂದ್ರೆ ಹಿಂಗೆ ಒತ್ತ ಒತ್ತಳಕ್ಕೆ ಹಾಕಿ ಒತ್ಕೊಂಡ್ಬಿಟ್ರೆ ನಮ್ಗೆ ಜಲ್ದಿ ಜಲ್ದಿ ಆಗ್ತಾವೆ. ಇದನ್ನ ನಾ ತೊಗೊಂಡಿನಿ. ಇದಕ್ಕೀಗ ಹಿಟ್ಟು ಹಾಕೋಣ. ಇಲ್ಲೇ ಹಿಟ್ಟು ಏನದ ಕೈಗೆ ಒಂಚೂರು ಎಣ್ಣೆ ಹಚ್ಕೊಂಡು ಒಮ್ಮೆ ಹಿಂಗೇನದ ಸಮ ಮಾಡ್ಕೊಂಡು ಎಲ್ಲಾನು ನೋಡ್ರಿ. ಇಷ್ಟು ಮಿದು ಇದ್ರೆ ಕರೆಕ್ಟ್ ಆಗ್ತದೆ. ಇದು ಹೋಳ್ಗೆ ಹಿಟ್ಟಿನಷ್ಟು ಮೃದುನೂ ಇಲ್ಲ ಮತ್ತು ಚಪಾತಿ ಹಿಟ್ಟಿನಷ್ಟು ಗಟ್ಟಿಲ್ಲ. ಇದು ಮೀಡಿಯಮ್ ಆಗಿ ಹಿಂಗೆ ಮಾಡ್ಕೋಬೇಕಾಗ್ತದೆ ಇದನ್ನ. ಈಗ ಒತ್ತಳಕ್ಕೆ ಹಾಕೋಣ. ಇಲ್ಲೇ ಒತ್ತಳಕ್ಕೆ ಅಂದ್ರೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಸುತ್ತರದ, ಯಾಕಂದ್ರೆ ಗೋಧಿ ಹಿಟ್ಟೆಲ್ಲ ಸ್ವಲ್ಪ ಅಂಟ್ಕೊಳ್ಳೋದಿರ್ತದೆ, ಹಿಂಗಾಗಿ ಎಣ್ಣೆ ಹಚ್ಕೊಂಡ್ಬಿಡೋಣ ಇದಕ್ಕೆ. ಇಲ್ಲೇನದ ಇದಕ್ಕೆ ಹಿಟ್ಟು ಹಾಕೋಣ ಈಗ.
ಇದೇನದ ಕಲ್ ಮೇಲೂ ನೀವು ಹಚ್ಕೋಬೋದು ಇದನ್ನ. ಇಲ್ಲ ಅಂದ್ರೆ ಪೋಳ್ಪಟ್ಟೆ ಇರ್ತದಲ್ಲ, ನಾವು ಚಪಾತಿ ಮಾಡ್ತೀವಲ್ಲ ಅದ್ರ ಮೇಲೂ ನೀವು ಹಚ್ಕೋಬೋದು. ಹಿಂಗೆ ನೋಡ್ರಿ, ಕಲ್ ಮೇಲೆ ಏನದ ಇಷ್ಟಿಷ್ಟ ತೊಗೊಂಡು ಇದು ಕಲ್ ಮೇಲೆ ಹಿಂಗೆ ನಾವು ಹಸ್ಕೊಂಡು ಮಾಡ್ತೀವಿ ಅಂದ್ರೆ ಸ್ವಲ್ಪ ಗಟ್ಟಿ ಕಲ್ಸ್ಕೋಬೇಕಾಗ್ತದೆ ಹಿಟ್ಟನ್ನ. ಇದು ಜಿಗಿ ಇರೋದ್ರಿಂದ ಏನದ ಸ್ವಲ್ಪ ಮಿದು ಆತಂದ್ರೆ ಒತ್ತೊಳ್ನೊಳಗೆ ಸರಳಾಗಿ ಬರ್ತದೆ. ಗಟ್ಟಿ ಆದ್ರೆ ಭಾಳ ಪ್ರೆಷರ್ ಹಾಕ್ಬೇಕಾಗ್ತದೆ, ಮತ್ತೇನದ ಬಿಗಿ ಭಾಳ ಬರ್ತದೆ. ಹಿಂಗಾಗಿ ನೀವು ಒತ್ತೊಳಗೆ ಮಾಡ್ಕೋತೀನಿ ಅಂದ್ರೆ ಸ್ವಲ್ಪ ಮೃದುವಾಗಿ ಕಲ್ಸ್ಕೋಬೇಕು. ಕಲ್ ಮೇಲೆ ಆದ್ರೆ ಇಷ್ಟು ಗಟ್ಟಿ ಕಲ್ಸ್ಕೊಂಡ್ರೆ ನೋಡ್ರಿ ಎಷ್ಟು ಚಲೋ ಬರ್ತಾವೆ. ಹಿಂಗೆ ಮಾಡ್ಕೊಂಡು ನೀವೇನದ ಇದನ್ನ ಕರ್ಕೋಬೋದು ಆರಾಮೆಲ್ಲಾನು. ಇವು ಸ್ವಲ್ಪ ಕೈ ಹಿಡಿತಾವ ಅಂದ್ರೆ ನಿಧಾನ ಆಗ್ತಾವ. ಒತ್ತೊಳ್ನಾಗ ಮಾಡ್ಕೊಂಡ್ರೆ ನೀವು ಅಗದಿ ಫಾಸ್ಟ್ ಆಗ್ತಾವ, ಜಲ್ದಿ ಜಲ್ದಿ ಮಾಡ್ಕೋಬೋದು. ಇಲ್ಲೇ ಒಂದು ಪ್ಲೇಟ್ ತೊಗೊಂಡಿ ನಾನು. ಪ್ಲೇಟ್ ಮೇಲೆ ಏನದ ಹಿಂಗೆ ನಾವು ಚಕ್ಲಿ ಒತ್ತೀವಲ್ಲ ಅದ್ರ ಟೈಪ್ ಹಿಂಗೆ ಒತ್ಕೋಬೇಕು ನೋಡ್ರಿ, ಹಿಂಗೆ ಒತ್ಕೋಬೇಕು. ಈಗ ಇದನ್ನೇನದ ನಾ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿನಿ, ಕಾ ಕರಿಯೋಣಂತೆ ಎಣ್ಣೆ ಒಳಗೆ ಹಾಕಿ. ಈಗ ನೀವು ರೌಂಡ್ ಶೇಪ್ ಇಲ್ಲ ಅಂದ್ರೆ ಬರೀ ಏನದ ಹಿಂಗೆ ಉದ್ದಗೆ ಮಾಡ್ಕೊಂಡ್ರೆ ನಿಮ್ಗೆ ಸ ಹಾಕ್ಲಿಕ್ಕೂ ಸರಳ ಆಗ್ತದೆ ನೋಡ್ರಿ. ಇಷ್ಟು ಮಾಡ್ಕೊಂಬಿಟ್ರೆ, ಇಷ್ಟ ಮಾಡ್ಕೊಂಡ್ರು ನೀವು ಕರಿಲಿಕ್ಕೆ ನಿಮ್ಗೇನದ ಸರಳ ಆಗ್ತದೆ. ಹಿಂಗೆ ಒಂದೊಂದು ತೊಗೊಂಡು ಹಾಕಿದ್ರೆ ತಾವ ಬಿಟ್ಕೋತಾವೆ ಎಣ್ಣೆ ಒಳಗೆ. ಇಷ್ಟು ಮಾಡ್ಕೊಂಡು ನೀವು ಕರ್ಕೋಬೋದು ಇದ್ರೊಳಗೆ. ಈಗ ನೋಡ್ರಿ, ಎಣ್ಣೆ ಒಳಗೆ ಸತಿಗೆ ನೀವೇನದ ಡೈರೆಕ್ಟ್ ಬಿಡ್ಬೋದು ಹಿಂಗೆ. ಇದ್ರೇನದ ಕೆಂಪು ಕರ್ಕೋಬೇಕಾಗ್ತದೆ ನೋಡ್ರಿ, ಎಷ್ಟು ಚಲೋ ಬಂದವ. ಇದು ನೋಡ್ರಿ, ಇಷ್ಟು ಕೆಂಪಾದ್ರೆ ಚಲೋ ಆಗ್ತದೆ. ಈಗ ಇದನ್ನ ತಗೊಳಿಕತ್ತೀನಿ ನಾನು. ಇದೇನು ಪ್ಲೇಟ್ ಹಾಕೊಂಡಿದ್ವಲ್ಲ ಅದನ್ನ ತಕೊಂಡು ಇದಕ್ಕೆ ಹಾಕ್ಲಿಕತ್ತೀನಿ ನಾನು. ನೋಡ್ರಿ, ಇದು ಕೆಂಪಾಗೆ ಚಲೋ ಆಗ್ಯದ. ಇಷ್ಟು ಕೆಂಪಾದ್ರೆ ಚಲೋ ಆಗ್ತದೆ. ಎಲ್ಲಾನು ಏನವ ಹಿಂಗೆ ನಾನು ಕರ್ಕೋತೀನಿ. ಇದು ನೋಡ್ರಿ, ನಾ ತೊಗೊಂಡು ಒಂದು ಕಪ್ ಗೋಧಿ ಹಿಟ್ಟಿಗೆ ಏನದ ಇಷ್ಟೊಂದು ಕರ್ಕೊಂಬಂದಿನಿ. ಈಗ ಇದನ್ನ ಏನದ ಒಂದು ಬುಟ್ಟಿಗೆ ಹಾಕೋಣ. ನಿಮ್ಗೆ ಅಗದಿ ಸರಳ ಬರ್ತಾವ ನೋಡ್ರಿ, ಎಷ್ಟು ಚಲೋ ಆಗ್ಯಾವ. ಇವನೇನದ ಹಿಂಗೆ ಮುರ್ಕೋಬೇಕಾಗ್ತದೆ. ಎಷ್ಟು ಕ್ರಿಸ್ಪಿ ಆಗ್ಯಾವ ನೋಡ್ರಿ. ಸಣ್ಣಗೆ ಮುರ್ಕೊಂಡು ಅಂದ್ರೆ ನಾವು ಪಾಕ ಹಾಕಿ ಉಂಡೆ ಕಟ್ಟಲಿಕ್ಕೆ ಚಲೋ ಆಗ್ತಾವ. ಈಗ ಅಷ್ಟು ಏನದ ಇದು ಮುರ್ಕೋಣ ಹಿಂಗೆ. ಇವು ನೋಡ್ರಿ, ಹಿಂಗೇನದ ಸಣ್ಣಗೆ ಮುರ್ಕೋಬೇಕಂದ್ರೆ ಉಂಡೆ ಕಟ್ಟಲಿಕ್ಕೆ ಚಲೋ ಆಗ್ತಾವ. ದೊಡ್ಡ ದೊಡ್ಡ ಇದು ಸತ್ಯಕ್ಕೆ ನೋಡ್ರಿ ಸರಳಾಗಿ ಬರ್ತಾವ ಅಗದಿ. ನೋಡ್ರಿ, ಮಾಡೋದು ಕೈ ಹಿಡಿತದ, ಮುರಿಯೋದು ಎಷ್ಟು ಜಲ್ದಿ ಜಲ್ದಿ ಆಗ್ತದೆ. ಯಾವುದಾ ಸಾಮಾನ ಕೆಡಿಸೋದು ಭಾಳ ಜಲ್ದಿ ಆಗ್ತದೆ, ಮಾಡಿದ್ದೆಲ್ಲ ಮುರಿಯೋದು. ಮಾಡೋದೇನದ ಕೈ ಹಿಡಿತದೆ ಭಾಳ. ಇವು ನೋಡ್ರಿ, ಹಿಂಗೇನದ ಪಟ ಪಟ ಹಿಂಗೆ ಸಣ್ಣಗೆ ಮುರ್ಕೊಂಡ್ರೆ ಉಂಡೆ ಕಟ್ಲಿಕ್ಕೆ ಏನಾಗ್ತದೆ, ಚಲೋ ಆಗ್ತದೆ ನಮಗೆ. ನೋಡ್ರಿ ಎಷ್ಟು ಚಲೋ ಆಗ್ಯಾವ. ಮತ್ತು ಅಗದಿ ಜಲ್ದಿ ನಿಮ್ಗೆ ಆಗ್ತಾವೆ ಇದ್ರೊಳಗಿಂದ ಮಾಡೋದ್ರಿಂದ, ಒತ್ತೊಳದೊಳಗಿಂದ. ಇವು ಹಸುಕೋತ ಕೂತ್ರೆ ಏನಾಗ್ತದೆ, ಕೈ ಹಿಡಿತದೆ ಸ್ವಲ್ಪ, ಅದಕ್ಕೆ ಜನಾನು ಜಾಸ್ತಿ ಬೇಕಾಗ್ತದೆ.
ಇದು ನೋಡ್ರಿ, ಅಷ್ಟು ಮುರ್ಕೊಂಡೆ ನಾನು. ಈಗೇನದ ಇದನ್ನ ಒಂದು ಬುಟ್ಟಿ ಅಥವಾ ಬಟ್ಲ ಪಾತ್ರೆಯಲ್ಲಿ ಯಾವ್ದಕ್ಕಾರ ಅಳತಿ ಮಾಡ್ಕೋಬೇಕು. ಇದ್ರ ಅಳತಿ ಮೇಲೆ ಬೆಲ್ಲ ತಗೋಬೇಕಾಗ್ತದೆ. ಇದನ್ನ ಈಗ ಒಂದು ಪಾತ್ರೆಗೆ ಹಾಕೊಂಡು ನೋಡೋಣ ಎಷ್ಟದಂತ. ಇಲ್ಲೇ ಒಂದು ಪಾತ್ರೆಲಿ ತೊಗೊಂಡಿನಿ, ಇದಕ್ಕೆ ಹಾಕೊಂಡು ನೋಡೋಣ ಎಷ್ಟು ಆಗ್ತದೆ ಅಂಥೇಳಿ. ಇದು ನೋಡ್ರಿ, ಒಂದು ಪಾತ್ರೆಲಿ ಪೂರ್ಣ ಆಗ್ಯದ, ಅಂದ್ರೆ ಗೋಪುರದ ಹಂಗೆ ಬಂದದ, ಸ್ವಲ್ಪ ಪಾಟಿ ಎಲ್ಲ ಪೂರ್ಣ ಆಗ್ಯದ. ಈಗ ಇದಕ್ಕೇನದ ಮುಕ್ಕಾಲು ಕಪ್ಪು ಬೆಲ್ಲ ತೊಗೊಂಡು, ಭಾಳ ಆದ್ರೆ ಭಾಳ ಸ್ವೀಟ್ ಆಗಿಬಿಡ್ತದೆ, ಅದಕ್ಕೆ ಮುಕ್ಕಾಲು ಕಪ್ಪು ಕರೆಕ್ಟ್ ಆಗ್ತದೆ. ಇದನ್ನೇನದ ನಾ ಮತ್ತೆ ಪರತಿ ಬುಟ್ಟಿಗೆ ಹಾಕಕತ್ತೀನಿ. ಈಗ ಇದಕ್ಕೆ ಬೆಲ್ಲ ತೊಗೊಳ್ಳೋಣ. ಇಲ್ಲಿ ನೋಡ್ರಿ, ಇದು ಏನದ ಜಜ್ಜಿದ ಬೆಲ್ಲದ. ಈಗ ಇದಕ್ಕೆ ಹಾಕೋಣ ಅಳತಿ ಮಾಡ್ಕೊಳ್ಳಿಕ್ಕೆ ಮುಕ್ಕಾಲು ಕಪ್ಪು ಹಾಕೋಬೇಕಾಗ್ತದೆ ನಾವು. ಇಲ್ಲಿ ಮುಕ್ಕಾಲು ಕಪ್ಪು ಬೆಲ್ಲ ತೊಗೊಂಡೇನಿ ನಾನಿಲ್ಲಿ. ಸೇವ್ ಕರೆದಿದ್ದೆಲ್ಲ ಅದ ಬುಟ್ಟಿ ತೊಗೊಂಡಿನಿ, ಎಣ್ಣೆ ತೊಗೊಂಡಿನಿ. ಈಗ ಇದು ಬುಟ್ಟಿಗೆ ಏನದ ಬೆಲ್ಲ ಹಾಕೋಣ. ಇಲ್ಲೇ ಬೆಲ್ಲದ ಪಾಕ ಮಾಡ್ಕೊಳ್ಳಿಕ್ಕೆ ನಾನಿಲ್ಲೇ ತುಪ್ಪ ತೊಗೊಂಡಿನಿ. ಇಲ್ಲೇ ಎರಡರಿಂದ ಮೂರು ಚಮಚದಷ್ಟು ತುಪ್ಪ ಹಾಕೋಣ. ಮತ್ತು ತುಪ್ಪ ಬೇಕು ನೋಡಿ ಬೇಕಂದ್ರೆ ನೋಡಿ ಹಾಕೋಬಹುದು ಆಮೇಲೆ. ನೋಡಿರಿ, ಮೂರಿಂದ ನಾಲ್ಕು ಚಮಚದಷ್ಟು ನಾ ತುಪ್ಪ ಹಾಕೀನಿ. ಈಗ ಇದನ್ನ ಕರಗಿಸ್ಕೊಳ್ಳೋಣ ಬೆಲ್ಲನ. ಬೆಲ್ಲ ಕರಗ್ಲಿಕ್ಕತ್ತದ. ಇದನ್ನೇನು ಕುದಿಸ್ಕೋಬಾರ್ದು, ಕುದಿಸ್ಕೊಂಡ್ರೆ ಉಂಡಿ ಭಾಳ ಗಟ್ಟಿ ಆಗ್ತಾವ. ಬೆಲ್ಲ ಕರ್ದು ಕರಗಿದ ಕೂಡ ಏನದ ಸ್ಟೋವ್ ಗ್ಯಾಸ್ ಆಫ್ ಮಾಡಿ ಆಮೇಲೆ ಇದನ್ನೇನದ ಆ ಡಾಣಿಗೆ ಹಾಕೊಂಡ್ರೆ ನಮಗೆ ಕರೆಕ್ಟಾಗಿ ಉಂಡೆ ಕಟ್ಟಲಿಕ್ಕೆ ಹದ ಬರ್ತದೆ. ಇದು ನೋಡ್ರಿ, ಬೆಲ್ಲೆಲ್ಲ ಏನದ ಕರಗ್ಯದ. ಈಗ ನಾನು ಗ್ಯಾಸ್ ಆಫ್ ಮಾಡ್ಲಿಕತ್ತೀನಿ. ಇಲ್ಲೇನದ ಬೆಲ್ಲದ ಪಾಕ ಇದೇನದ ಕರ್ಕೊಂಡಿರ್ತೀವಲ್ಲ, ಇದಕ್ಕೆ ಹಾಕೊಂಡ್ಬಿಡೋಣ. ಯಾಕಂದ್ರೆ ಇದ್ರಾಗ ಬಿಟ್ರೆ ಮತ್ತೇನದ ಗಟ್ಟಿ ಆಗ್ತದೆ, ಅದಕ್ಕೆ ಇದಕ್ಕೆ ಹಾಕೊಂಡ್ಬಿಡೋಣ ಇದನ್ನ. ಇದನ್ನೇನದ ಕೈ ಆಡ್ಸ್ಕೊಳ್ಳೋಣ. ನೋಡ್ರಿ, ಎಲ್ಲಾನು ಚಂದಾಗಿ ಏನದ ಕೈ ಆಡ್ಸ್ಕೊಂಡಿನಿ. ಈಗ ಒಂಚೂರು ಬಿಸಿ ಇದ್ದಾಗನ ಇವನೇನದ ಇವು ಸಣ್ಣ ಸಣ್ಣ ಕಟ್ಟೋದಿರ್ತದೆ ಉಂಡಿನ, ಇಷ್ಟಿಷ್ಟ ಕಟ್ಕೋಬೇಕು ಇವನು ಉಂಡಿನ. ನೋಡ್ರಿ ಎಷ್ಟು ಚಲೋ ಬರ್ಲಿಕತ್ತಾವ ಅಗ್ದಿ. ಇನ್ನೊಂದು ಕಟ್ಟಿ ತೋರಿಸ್ತೀನಿ ನಿಮಗೆ. ಬಿಸಿ ಇರ್ತದ ಸ್ವಲ್ಪ, ಬಿಸಿದ್ರೊಳಗೆ ಕಟ್ಟಿದ್ರೆ ಏನಾಗ್ತದೆ, ಗಟ್ಟಿ ಕೂಡ್ತಾವ. ನೋಡಿದ್ರಲ್ಲ ಲಡ್ಗಿ ಉಂಡಿ ಮಾಡೋದು ಎಷ್ಟು ಈಜಿ ಅದ, ಮತ್ತು ಬಾಯಾಗ ಟೇಸ್ಟ್ ಅಂದರೆ ಟೇಸ್ಟ್ ಇರ್ತಾವ. ಇದೇನದ ಗಣಪಗೆ ನೈವೇದ್ಯ ಮಾಡಿ ಬ ಕೊಬ್ಬರಿ ಬಟ್ಲ ಬೆಲ್ಲ, ಆಮೇಲೆ ಈ ಲಡ್ಗಿ ಉಂಡಿಗೆ ನೈವೇದ್ಯ ಮಾಡ್ತಾರೆ. ಬಂದು ಮುತ್ತೈದರಿಗೆ ಏನದ ಅರ್ಶಿನ ಕುಂಕುಮ ಹೂವು ಮತ್ತು ಹಸಿ ಕಡ್ಲಿ ಕಾಳು ನೆನೆ ಹಾಕಿದ್ದು ಈ ಲಡ್ಗಿ ಉಂಡಿ ಜೊತೆ ಉಡಿ ತುಂಬೋದಿರ್ತದೆ. ಇವನೇನದ ಮುಂಜ್ವಿ ಲಗ್ನ ಇದ್ದಾಗ ದೇವ್ರ ಹುಟ್ಟಿದ ದಿವಸ ಮಾಡೋದಿರ್ತದ ಈ ಲಡ್ಗಿ ಉಂಡಿನ. ಮೊದ್ಲೆಲ್ಲ ಏನದ ಹಂದ್ರದೊಳಗನ ಇವನ್ನ ಕರೆದು ಮಾಡ್ತಿದ್ರು, ಈಗೆಲ್ಲ ಅದು ಹೋಗ್ಯದ. ಈಗ ಮನಿಯೊಳಗನ ಏನದ ಗ್ಯಾಸ್ ಮತ್ತು ಜನಾನು ಅಷ್ಟಿರಂಗಿಲ್ಲ. ಇದನ್ನ ಒಬ್ಬರ ಏನದ ಈಗ ಈಜಿಯಾಗಿ ನಾವು ಹಿಂಗ ಒತ್ತಡನೊಳಗೆ ಮಾಡ್ಕೊಂಡ್ರೆ ಅಗದಿ ಈಜಿಯಾಗಿ ಬೇಕಾದಷ್ಟು ಉಂಡಿನ ಮಾಡ್ಕೋಬಹುದು. ತಿನ್ಲಿಕ್ಕೆ ಅಷ್ಟು ರುಚಿ ಇರ್ತಾವೆ ಮತ್ತು ಆರೋಗ್ಯದ ಉಂಡಿನ ಅಂತ ಹೇಳ್ಬೋದು ಇವು. ಯಾಕಂದ್ರೆ ಆರೋಗ್ಯಪೂರ್ಣವಾಗಿರ್ತಾವೆ, ಬೆಲ್ಲ ಮತ್ತು ಗೋಧಿ ಹಿಟ್ಟಿರ್ತದ, ಆರೋಗ್ಯಕ್ಕೂ ಭಾಳ ಚಲೋ ಇವು. ಮಕ್ಕಳಿಗೂ ಇಷ್ಟ ಆಗ್ತಾವು, ಮ ದೊಡ್ಡವ್ರಿಗೆ ಇಷ್ಟ ಆಗ್ತಾವೆ, ಎಲ್ಲರಿಗೂ ಇಷ್ಟ ಆಗ್ತಾವೆ ಈ ಉಂಡಿ. ಮಾಡ್ಲಿಕ್ಕೂ ಅಗ್ರಿ ಸರಳದ. ನಿಮ್ಮ ಮನೆ ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡ್ರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣ ಅಂತ. ಶ್ರೀರಾಮ ಸಮರ್ಥ.